ಸೊಲ್ಮೆಲು ನಮ್ಮ ಕುಡ್ಲ ತುಳು ವಾರ್ತೆಲು. ಯಾನು ಡಾಕ್ಟರ್ ಪ್ರಿಯಾ ಹರೀಶ್. ವಾರ್ತೆದ ವಿವರ. ಕಾಂಗ್ರೆಸ್ ಪಕ್ಷದ ಮಾದರಿನ ಪ್ರಧಾನಿ ನರೇಂದ್ರ ಮೋದಿ ಬೊಕ್ಕ ಗೃಹ ಮಂತ್ರಿ ಅಮಿತ್ ಶಾ ಕಲ್ಪೊಡಾತನು. ಅವು ಬುಡ್ದು ಗುಜರಾತ್ ಮಾಡೆಲ್ ಅತ್ತಂದು ರಾಜ್ಯ ವಿಧಾನ ಪರಿಷತ್ ಎದುರು ಪಕ್ಷದ ನಾಯಕಿ ಬಿಕೆ ಹರಿಪ್ರಸಾದ್ ಸಲಹೆ ಕೊಡ್ತೇರು. ಬಿಸಿ ರೋಡ್ದ ನೆಹರು ನಗರಡು ಆರು ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಯಾತ್ರೆ ಉದಿಪನ ಮಲ್ತದ ಪಾತಿರಿಯರು. ಬಿಸಿ ರೋಡು ನೆಹರು ನಗರಡು ಐತಾರ ಕಾಂಗ್ರೆಸ್ ಪಕ್ಷದ ಕರಾವಳಿ ಪ್ರಜಾಧ್ವನಿ ಯಾತ್ರೆ ಉದಿಪನಾಂಡ್. ವಿಧಾನ ಪರಿಷತ್ ಎದುರು ಪಕ್ಷದ ನಾಯಕರು ಬಿಕೆ ಹರಿಪ್ರಸಾದ್ ಪ್ರಜಾಧ್ವನಿ ಯಾತ್ರೆ ಉದಿಪನ ಮಲ್ತೆರು. ಹರಿಪ್ರಸಾದ್ ಪಾತಿರ್ದು ಕಾಂಗ್ರೆಸ್ ಪಕ್ಷದ ಮಾದರಿನ ಪ್ರಧಾನಿ ನರೇಂದ್ರ ಮೋದಿ ಬೊಕ್ಕ ಗೃಹ ಮಂತ್ರಿ ಅಮಿತ್ ಶಾ ಕಲ್ಪುಡಾತನು. ಅವು ಬುಡ್ದು ಗುಜರಾತ್ ಮಾಡೆಲ್ ಅತ್ತಂದು ಸಲಹೆ ಕೊರಿಯರು. ಜನಕ್ಲೆನ ಬದುಕಗ ಬೋಡೈನ ಪ್ರತಿಯೊಂದು ಯೋಜನೆ ಹಿಡ್ದು ರಾಜ್ಯನು ಅಭಿವೃದ್ಧಿ ಮಲ್ತದಿನಿ ಕಾಂಗ್ರೆಸ್ ಪಕ್ಷ. ಸ್ವಂತ ಕಾರ್ಡುಂತಿನ ರಾಜ್ಯ ಅದು ಮಲ್ತದು ಪಚ್ಚ ಕ್ರಾಂತಿಡ ಬೆನ್ನಿಗೆ ಉಮೇದು ಕೊಡ್ತೀನಿ ಕಾಂಗ್ರೆಸ್ ಪಕ್ಷ. ಉಳ್ಳಾಲ ಒಂಜೇ ವಿಧಾನಸಭಾ ಕ್ಷೇತ್ರಡು ಐನ್ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಲ್ತದ. ಒಂದು ಎಂಕ್ಲೆನ ಮಾಡೆಲ್. ಇಂದೆನು ಬಿಜೆಪಿ ದಕಲು ತೂದು ಕಲ್ಪೊಡು. ರಾಷ್ಟ್ರಭಕ್ತಿ ವಿಚಾರಡು ಬಿಜೆಪಿ ದಕಲು ಕಾಂಗ್ರೆಸ್ ಬುದ್ಧಿ ಪನ್ಪುನ ಅಗತ್ಯ ಇಜ್ಜಿ. ಕಾಂಗ್ರೆಸ್ ಪಕ್ಷ ಜನಸಾಮಾನ್ಯರನ ಬದುಕದ ಬಗೆಟ್ ಚಿಂತನೆ ಮಲ್ಪುನ ಪಕ್ಷ. ಅಂಡ ಬಿಜೆಪಿ ಭಾವನಾತ್ಮಕ ವಿಚಾರಲೆಗಂದೇ ಉಪ್ಪುನ ಪಕ್ಷ. ಹಿಂದುತ್ವದ ಬಗೆಟ್ ಪೊರ್ಂಬಾಟ ಮಲ್ಪಲೆ, ಅಂಡ ಬಡವಿರ ಜೋಕ್ಲಿನ ಜೈಲಿಗೆ ಕಡಪುಡ್ನ ಕೆಲಸ ಮಲ್ಪಡೆ ಎಂದು ಬಿಕೆ ಹರಿಪ್ರಸಾದ್ ಬಿಜೆಪಿ ದಕ್ಲಿಗೆ ಸಲಹೆ ಕೊಡ್ತೇರು.
ಅವ್ರೇನು ಸ್ಕೂಲು ಕಾಲೇಜ್ ಓದಿಲ್ಲ ನಳಿನ್ ಕಟೀಲು. ಎಲ್ಲೋ ಕಾಲೇಜ್ ಹತ್ರ ಯಾವ್ದೋ ಹುಡುಗಿ ನಾನು ಮಾತಾಡ್ಸಕ್ ಗೀತಾಡ್ಸಕ್ ಹೋಗಿರ್ತಾರೆ, ಕಪಾಳದ ಮೇಲೆ ಕೊಟ್ಟಿರ್ತಾಳೆ, ಅದಕ್ಕೆ ಲವ್ ಜಿಹಾದ್ ಅಂತ ಅವ್ರಿಗೆ ಜ್ಞಾಪಕ ಬಂದಿರುತ್ತೆ. ಅದ್ರ ಜೊತೆಗೆ ಅಲ್ಲಿ ಶಿವಮೊಗ್ಗದಲ್ಲಿ ಒಬ್ಳು ಭಯೋತ್ಪಾದಕಿ ಬಂದ್ಲು ಭೋಪಾಲಿಂದ. ಅವಳು ಪ್ರಜ್ಞಾ ಠಾಕೂರ್ ಅಂತೇಳಿ ಮಾಲೆಗಾಂವ್ ಬ್ಲಾಸ್ಟ್ ಕೇಸಲ್ಲಿ ಭಯೋತ್ಪಾದಕಿ ಅಂತ ಜೈಲಲ್ಲಿ ಇಟ್ಟಿದ್ರು ಅವಳನ್ನ ಎರಡು ವರ್ಷ. ಅವಳು ಇವತ್ತು ಲೋಕಸಭಾ ಸದಸ್ಯ. ಅವಳು ಮಹಾತ್ಮ ಗಾಂಧಿ ಈ ದೇಶದ್ರೋಹಿ ಅಂತಾಳೆ, ಗೋಡ್ಸೆ ಈ ದೇಶಭಕ್ತ ಅಂತಾಳೆ. ಶಿವಮೊಗ್ಗಕ್ಕೆ ಬಂದು ಹೇಳ್ತಾಳೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಲವಾರು ಚಾಕು ಮೊನಚು ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಮಕ್ಕಳನ್ನ ಭಯೋತ್ಪಾದಕರು ಮಾಡ್ಬೇಕಂತಿದ್ದೀರಾ? ಆದ್ರಿಂದ ಸಮಯ ಇಲ್ಲದೆ ಇರೋದ್ರಿಂದ ಕಡೆಗೆ ನಾವು ಹೇಳೋದು ಇಷ್ಟೇ, ನೀವು ಯೋಚನೆ ಮಾಡಬೇಕಾಗಿರೋದು ನಳಿನ್ ಕಟೀಲು ಮತ್ತೆ ಭಯ ಭಯೋತ್ಪಾದಕಿ ಪ್ರಜ್ಞಾ ಠಾಕೂರ್ ಹೇಳೋದು ಮಾಡ್ಬೇಕಾ, ಅಥವಾ ರಮಾನಾಥ್ ರೈ ಮಂಜುನಾಥ್ ಭಂಡಾರಿ ಅವ್ರು ಹೇಳಿದಾಗೆ ದಿನನಿತ್ಯದ ಜೀವನ ಬದುಕಿಗೋಸ್ಕರ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಶಿಕ್ಷಣ, ಆರೋಗ್ಯ, ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಯೋಚನೆ ಮಾಡಬೇಕು. ಯಾಕಂದ್ರೆ ನಾವು ಸ್ವತಂತ್ರ ಬಂದಾಗ ಈ ದೇಶದಲ್ಲಿ ಹನ್ನೊಂದು ವಿಶ್ವವಿದ್ಯಾನಿಲಯಗಳಿತ್ತು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತೇಳಿ ಐನೂರ ಐವತ್ತು ವಿಶ್ವವಿದ್ಯಾನಿಲಯಗಳಿದೆ.
ಕೇರಳದ ಶಾಸಕರು ಎಐಸಿಸಿ ಕಾರ್ಯಂತರು ರೋಸಿ ಎಂ ಜಾನ್, ವಿಧಾನ ಪರಿಷತ್ ಸದಸ್ಯರು ಡಾಕ್ಟರ್ ಮಂಜುನಾಥ್ ಭಂಡಾರಿ, ಬೊಕ್ಕ ಹರೀಶ್ ಕುಮಾರ್, ಸುಳ್ಯ ಕ್ಷೇತ್ರದ ಅಭ್ಯರ್ಥಿ ಕೃಷ್ಣಪ್ಪ, ದುಂಬುದ ಮಂತ್ರಿ ಬಿ ರಮಾನಾಥ್ ರೈ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಗುರ್ಕಾರ್ಯರು ಸಾಹುಲ್ ಹಮೀದ್, ಜಿಲ್ಲಾ ಯುವ ಕಾಂಗ್ರೆಸ್ ಗುರ್ಕಾರ್ಯರು ರುಕ್ಮಾನ್ ಬಂಟ್ವಾಳ, ಕೆಪಿಸಿಸಿ ಸದಸ್ಯರು ಪಿಯೂಷ್ ಎಲ್ ರಾಡ್ರಿಗಸ್, ಪುರಸಭೆ ಗುರ್ಕಾರ್ಯರು ಮೊಹಮ್ಮದ್ ಶರೀಫ್ ಈ ಪೊರ್ತುಡಿದ್ದರು.
ಸುದೆ ಕಡಪೆರೆತ್ತಿನ ಕಿನ್ಯ ಸಂಕುಡು ನಡತಂದು ಪೋನಗ ಕಾರ್ ಜಾರ್ದು ಬೂರ್ನ ಪ್ರಕಾಶ್ ಗಟ್ಟಿ ಪನ್ಪುನಾರು ಕೆಸರಡು ತಾರ್ದು ಮಿತ್ತು ಬರಿಯರೆ ಆವಂದೆ ನೀರುಡು ಮುರ್ಕುದು ಜೀವ ಕಳೆವನ್ನ ಬೇಜಾರ್ದ ಸಂಗತಿ ಉಳ್ಳಾಲ ತಾಲೂಕುದ ಹರೇಕಳ ಕೈತಲ್ ನಡತದಂಡು. ಸುದೆ ಕಡಪೆರೆತ್ತಿನ ಕಿನ್ಯ ಸಂಕುಡೆ ನಡತಂದು ಪೋನಗ ಕಾರ್ ಜಾರ್ದು ಬೂರ್ನ ಒರಿ ಕೆಸರಡು ತಾರ್ದು ಮಿತ್ತು ಬರಿಯರೆ ಅವಂದೆ ನೀರುಡು ಮುರ್ಕುದು ಜೀವ ಕಳೆವನ್ನ ಬೇಜಾರ್ದ ಸಂಗತಿ ಉಳ್ಳಾಲ ತಾಲೂಕುದ ಹರೇಕಳ ಕೈತಲ್ ನಡತದಂಡು. ತೀರ್ನಾರು ಹರೇಕಳ ಬೈತಾರ್ದ ನಲ್ಪತ್ತಾಜು ವರ್ಷ ಪ್ರಾಯದ ಪ್ರಕಾಶ್ ಗಟ್ಟಿ ಆದಿತ್ಯರು. ಹರೇಕಳ ಉಳಿದೊಟ್ಟು ಕೈತಲು ಕೊಡಮಣಿತ್ತಾಯ ಸಾನುಡು ವರ್ಷದ ಜಾತ್ರೆ ನಡತೊಂದಿತ್ತದು. ಐಕಾದು ಐತಾರ ಪ್ರಕಾಶ್ ದೋಸ್ತಿಲು ಬೊಕ್ಕ ಸಂಬಂಧದ ಕ್ಲೀನ್ ಇಲ್ಲಡೆಲೆ ಇದ್ದರು. ಒಟ್ಟು ಇರುವದಾತ್ ಬಿನ್ನೆರು ದೋಸ್ತಿಲೇನು ಲೆತ್ತೊಂದು ಪ್ರಕಾಶ್ ಗಟ್ಟಿ ಅರಿನ ತೋಟದ ಕೈತಲುಪ್ಪುನ ನೇತ್ರಾವತಿ ಸುದೆ ಬರಿಕ ಪೋದಿತ್ತೆರು. ಅವಲು ಸುದೆ ಕಡಪೆರೆ ಕಂಗದ ಕಿನ್ಯ ಸಂಕ ಕಟ್ಟದಿತ್ತದು. ಐಟ್ ನಡತೊಂದು ಪೋನಗ ಪರಮೋಸುಡು ಕಾರ್ ಜಾರ್ದು ಬೂರ್ದು ಸುದೆ ನೀರ್ದ ಪೊಯ್ಯೇಡು ತಾರ್ದಿರು. ನೀಂದರೆ ಗೊತ್ತಿತ್ತನಲ ಮಿತ್ತು ಬರಿಯರೆ ಸಾಧ್ಯ ಆತಜಿ. ಊರುದ ನೀಂದಿನ ಬಿರ್ಸಿರು ಅರೆನು ಮಿತ್ತು ದೆರ್ಪೆರೆ ಪ್ರಯತ್ನ ಮಲ್ತದು ಸಾಧ್ಯ ಪುನಗ ಉತ್ತರ ಪ್ರದೇಶ ಮೂಲದ ಪೊಯ್ಯೆದೆಪ್ಪುನ ಕಾರ್ಮಿಕರು ನಾಡ್ದು ಮಿತ್ತು ಒಯ್ತುದೆರು. ಜೋರ್ದ ಸ್ಥಿತಿಟ್ಟು ಅರಿನ ಆಸ್ಪತ್ರೆಗೆ ಕೊನನಗ ಜೀವ ಪೋತುಂಡು. ಪ್ರಕಾಶ್ ಗಟ್ಟಿ ಎಂಸಿಎಫ್ ಕಾರ್ಖಾನೆಡು ಬೇಲೆಡಿತ್ತೆರು. ಐತ ಒಟ್ಟುಗು ಬುಳಿಚಿಲು ಪರ ಬೆನ್ನಿದಾರ್ಲ ಆದಿತ್ತೆರು. ಅಪ್ಪೆ ಬೊಡೆದಿ ಬೊಕ್ಕ ಇರ್ವೇರು ಆಂಜೋಕ್ಲಿನ ಆರು ಆಗತ್ತದೇರು. ಕೊಣಾಜೆ ಪೊಲೀಸ್ ಸ್ಟೇಷನ್ ಕೇಸ್ ಪಾಡ್ದಂಡು. ಮಲಯಾಳಂ ಭಾಷೆದ ಪುದರ್ಪೋಯಿ ಸಿನಿಮಾ ನಟೆ ಬೊಕ್ಕ ದುಂಬುದ ಲೋಕಸಭಾ ಸದಸ್ಯರು ಇನ್ನೋಸೆಂಟ್ ಐತಾರ ರಾತ್ರಿ ತೀರಿಯರು. ಅರೆಗು ಎಲ್ಪತ್ತೈದು ವರ್ಷ ಪ್ರಾಯ ಆದಿತ್ತಂಡು. ಆರು ಬೊಡೆದಿ ಬೊಕ್ಕ ಇರ್ವಿರು ಜೋಕ್ಲಿನ ಅಗತ್ತದಿರು. ಮಲಯಾಳಂ ಭಾಷೆದ ಪುದರ್ಪೋಯಿ ಸಿನಿಮಾ ನಟೆ ಬೊಕ್ಕ ದುಂಬುದ ಲೋಕಸಭಾ ಸದಸ್ಯರು ಇನ್ನೋಸೆಂಟ್ ಐತಾರ ರಾತ್ರಿ ತೀರಿಯರು. ಅರೆಗು ಎಲ್ಪತ್ತೈದು ವರ್ಷ ಪ್ರಾಯ ಆದಿತ್ತಂಡು. ಆರು ಬೊಡೆದಿ ಬೊಕ್ಕ ಇರ್ವಿರು ಜೋಕ್ಲಿನ ಅಗತದಿರು. ಐತಾರ ರಾತ್ರಿ ಪತ್ತರೆಕ್ ಇನ್ನೋಸೆಂಟರ್ನ ಆರೋಗ್ಯ ಬಾರಿ ಕೆಟ್ಟದು ಜೋರು ಹುಷಾರಿಜ್ಜಂದೆ ಅದು ಜೀವ ಪೋತುನೊಂದು ಅರೆಗು ಮರ್ದ ನಡತೊಂದಿತ್ತಿನ ಲೇಕ್ ಶೋರ್ ಆಸ್ಪತ್ರೆ ತೆರಿಪಾದಂಡು. ಐನೋದೇಡ್ಲ ಹೆಚ್ಚ ಮಲಯಾಳಂ ಸಿನಿಮಾಲೆಡು ತಮಾಷೆದ ನಟೆ ಆದಿತ್ತಿನ ಇನ್ನೋಸೆಂಟ್ ಎಡಪಕ್ಷಲಿನ ಬಿರಿಸಾಯಡು ಸ್ವತಂತ್ರ ಅಭ್ಯರ್ಥಿ ಆದ ಗೆಂದದು ಎರಡು ಸಾವಿರದ ಪದ್ನಾಲ್ಕು ಪಂದೊರ್ಮ ಮುಟ್ಟ ಕೇರಳದ ಚಾಲಕುಡಿ ಲೋಕಸಭಾ ಕ್ಷೇತ್ರದ ಸಂಸದರಾದಿತ್ತೆರು. ಪಾಕ ವರ್ಷ ಆರು ಮಲಯಾಳಂ ಸಿನಿಮಾ ಕಲಾವಿದರ ಸಂಘದ ಗುರ್ಕಾರ್ಯರಾದ ಸೇವೆ ಸಂದಾದಿರು. ಎರಡು ಸಾವಿರದ ಪದಿನಾಡಿಟ್ಟು ಕ್ಯಾನ್ಸರ್ಗೂ ಮರ್ದದೆ ತಂದು ಜೀವ ಬರಿಪಾದಿತ್ತಿನ ಇನ್ನೋಸೆಂಟರ್ನ ಆರೋಗ್ಯ ಸಮಸ್ಯೆಲು ಹೆಚ್ಚೊಂದು ಪೋದು ಮಾರ್ಚ್ ಮೂಜೆಡ್ದು ಆಸ್ಪತ್ರೆ ಸೇರ್ದಿತ್ತೆರು. ತುಳು ಭಾಷೆನು ಒರಿಪಾವ್ನ ಬುಳೆಪಾವ್ನ ಬೊಕ್ಕ ಪೊಸ ತರೆಮಾರ್ಗ ಕಡಪಾವ್ನ ಕಾರ್ಯಡು ಭಜನೆ ಒಂಜಿ ಪರಿಣಾಮಕಾರಿ ಮಾಧ್ಯಮ ಆದುಂಡುಂದು ಅಖಿಲ ಭಾರತ ಬಿರುವೆರು ಪುಂಜೊಲೆನ ಸಂಘದ ಗುರ್ಕಾರ್ದಿ ಸುಮಲತಾ ಎನ್ ಸುವರ್ಣ ಪಂತೆರು. ಕುಡ್ಲಾ ತುಳುಕೂಟದ ಬಂಗಾರ್ ಪರ್ಬದ ಲೆಕ್ಕೊಡು ಐತಾರ ಮಂಗಳಾದೇವಿ ದೇವಸ್ಥಾನಡು ಆರು ತುಳು ನಲಿಕೆ ಭಜನೆ ಪಂತ ಉದಿಪನ ಮಲ್ತದ ಪಾತಿರಿಯರು.
ತುಳುಕೂಟ ಕುಡ್ಲದ ಐವನೇ ವರ್ಷದ ಬಂಗಾರ್ ಪರ್ಬದ ಲೆಕ್ಕೊಡು ವರ್ಷ ಇಡೀ ಕಾರ್ಯಕ್ರಮ ಪಾಡೊಂದು ಸುರುತ ಕಾರ್ಯಕ್ರಮ ತುಳು ನಲಿಕೆ ಭಜನೆ ಪಂತೊನು ಐತಾರ ಕುಡ್ಲದ ಮಂಗಳಾದೇವಿ ದೇವಸ್ಥಾನಡು ಅಟ್ಟಣೆ ಮಲ್ತುದಿತ್ತೆರು. ಶೋಭಾ ಕೇಶವ ಎದ್ಕೊಂಡೆರು. ತುಳುಕೂಟದ ಗುರ್ಕಾರ್ಯರು ದಾಮೋದರ ನಿಸರ್ಗ ಗುರ್ಕಾರ್ಮೆಡು ಅಖಿಲ ಭಾರತ ಬಿರುವೆರೆ ಸಂಘದ ಪೊಂಜೋಲೆನ ಘಟಕದ ಗುರ್ಕಾರ್ದಿ ಸುಮಲತಾ ಎನ್ ಸುವರ್ಣ ತುಡರ್ ಬೊಲ್ಪು ಪೊತ್ತಾದು ತುಳು ನಲಿಕೆ ಭಜನೆ ಪಂತೊನು ಉದಿಪನ ಮಲ್ತೆರು. ಸುಮಲತಾ ಎನ್ ಸುವರ್ಣ ಪಾತಿರ್ದು ನಮ್ಮ ಸಂಸ್ಕೃತಿದ ಭಾಗ ಆದುಪ್ಪುನ ಭಜನೆನು ತುಳು ನಲಿಕೆ ಭಜನೆ ಆದು ದೀವೊನ್ನವು ಎಡ್ಡೆ ಅರ್ಥ ದಿಂಜಿದುಂಡು. ತುಳು ಭಾಷೆನು ಒರಿಪಾವುನ ಬುಳೆಪಾವುನ ಬೊಕ್ಕ ಪೊಸ ತರೆ ಮಾರ್ಗ್ ಕಡಪಾವುನ ಕಾರ್ಯೊಡು ಭಜನೆ ಒಂಜಿ ಪರಿಣಾಮಕಾರಿ ಮಾಧ್ಯಮ ಆದುಂಡುಂದು ಆರ್ಪಂಡೆರು.
ಇನಿ ಯಾನ ಪೋಪಿನಿ ಎನ್ನ ಎನ್ನ ಜೋಕುಲ ವಿಷಯ ಪಾತ್ರ ಎನ್ನ ಪುಲ್ಲೆಲ್ಲ ವಿಷಯ ಪಾತ್ರ ಬಂದು ನಮ್ಮ ಅಪ್ಪೆಲ್ಲು ನಮ್ಮ ಅಜ್ಜಲ್ಲು ಇನಿ ನಮ್ಮ ಈ ಭಾಷೆನ ಒರಿಪಾಡು ಬಂದಾಂಡ ನಮ್ಮ ಜೋಕುಲು ಖಂಡಿತ ನಮ್ಮ ಭಾಷೆನ ಒರಿಪಾವೇರು ದಾಪ ನಮ್ಮ ಕಲ್ಪಾದ ಕಲಿಗೆ ಆಂಡ ನಮ್ಮ ಜೋಕುಲಿಗೆ ನನ್ನ ಪಣೋಡಾಂಡು ಪನೋಡಾಪುಂಡು ನಿಕುಲು ನಿಕಲ ಜೋಕುಲಿಗೆ ಈ ಭಾಷೆನ ಕಲ್ಪಾಯಡ ಮಾತ್ರ ನಮ್ಮ ತುಳು ಭಾಷೆ ಒರಿಯು. ಖಂಡಿತವಾದ ನಮ್ಮ ಪೂರ ಸೇರಿದು ಈ ತುಳು ಭಾಷೆನ ಒರಿಪಾವ ಪಂಡ ಏಪ ನಮ್ಮ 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 ಜೋಕುಲೆ ಪಂಜಾಡ ನಿಕುಲು ನಿಕಲ ಜೋಕುಲಿಗೆ ಈ ಭಾಷೆನ ಒರಿಪಾಯಲ್ಲ ಪಂಜ ಪಂಡಾಂಡ ಖಂಡಿತ ಒಂದು ತುಳು ಭಾಷೆ ಒರಿಯಂದು. ನಮ್ಗೆ ಗೊತ್ತುಂಡು ನೀ ಅಂತರ್ಜಾತಿ ಮದ್ಮೇಲೆ ಆಪುಣ ಅವು ಪೂರ ಆಪುಣಂದು ಆಂಡಲ ಪ್ರತಿಯೊಂದು ಬಾ ಒಂದು ಭಾಷೆ ಕಲ್ಪನದಲ್ಲ ಮಲ್ಲ ವಿಷಯ ಇತ್ತು.
ಮಂಗಳಾದೇವಿ ದೇವಸ್ಥಾನದ ಆಡಳಿತ ಮೊಕ್ತೇಸರರು ಪಿ ರಮಾನಾಥ ಹೆಗಡೆ ಪಾತಿರ್ದು ಇಂಚಿಪ್ಪದ ವರ್ಷಲಿಡು ನಲಿಕೆ ಭಜನೆ ಹೆಚ್ಚೊಂದಿತ್ತದು ನಮ್ಮ ಸಂಸ್ಕೃತಿ ಬೊಕ್ಕ ಭಾಷೆನು ಬುಳೆಪಾಯರೆ ಸಾಯ ಆಯರೆ ಉಂಡು ಪಂಡಿರು.
ನಮ್ಮ ಯುಗ ಯುಗಾದಿ ಆದ ಬಿಸು ಪರ್ಬ ಮಲ್ತೊಂದುಲ್ಲೆರ್. ಬಿಸು ಪರ್ಬ ಎಲ್ಲಂಜಿ ಆಯರುಂಡು. ನಮ್ಮ ದಕ್ಷಿಣ ಕನ್ನಡ ಪೂರ ಈ ಈತ ಸೆಕೆತ್ತಲ್ಲ ಫಲವಸ್ತು ಈ ಬಿಸು ಪರ್ಬದ ಸಮಯಡು ನಮಗೆ ತಿಕ್ಕೊಂಡು ಅಂಚಾದ ಆ ಬಿಸು ಕನಿ ದೇವರಿಗೆ ಅರ್ಪಿಸದು ನಮಗೆ ಪೂರ ಕ್ಷೇಮ ತಿಕ್ಕಡಂದು ಪೂರ ದೇವರು ನಾವು ನಮ್ಮ ಕೈ ಮುಗಿದು ನಟ್ಟೊಂದಿಲ್ಲ.
ಕನ್ನಡ ಸಾಹಿತ್ಯ ಪರಿಷತ್ತದ ದುಂಬುದ ರಾಜ್ಯ ಗುರಿಕಾರ್ಯರು ಡಾಕ್ಟರ್ ಹರಿಕೃಷ್ಣ ಪುನರೂರು, ತುಳುಕೂಟ ಕುಡ್ಲದ ಪ್ರಧಾನ ಕಾರ್ಯಂತೆರು ರವಿ ಅಲೆವೂರಾಯ ವರ್ಕಾಡಿ, ಕಾರ್ಯಂತೆರು ಡಾಕ್ಟರ್ ರಾಕೇಶ್ ಕುಮಾರ್, ತುಳು ನಲಿಕೆ ಭಜನೆದ ತೀರ್ಪುಗಾರರು ರಮೇಶ್ ಕಲ್ಯಾಡಿ ಬೊಕ್ಕ ತೋನ್ಸೆ ಪುಷ್ಕಳ್ ಕುಮಾರ್ ಪಾಲ್ದೆತ್ತೊಂಡೆರು. ಒತ್ತು ಗುರ್ಕಾರ್ಯರು ವಿಜಿ ಪಾಲ್ ಕಾರ್ಯಕ್ರಮ ಸುಧಾರ್ತು ಕೊರಿಯರು. ತುಡರ್ ಪೊತ್ತಾದು ತುಳು ನಲಿಕೆ ಭಜನೆದ ಪಂತ ನಡತಂಡು. ಒಟ್ಟು ನಾಲು ಭಜನಾ ಮಂಡಳಿದಕುಲು ಪಂತೊಡು ಪಾಲ್ದೆತ್ತೊಂಡೆರು.
ಬಂಟ್ವಾಳ ತಾಲೂಕು ಸಿದ್ದಕಟ್ಟೆ ಸಂಘಬೊಟ್ಟದ ಶ್ರೀ ಪಣಂಬೂರು ವೀರಭದ್ರ ಸ್ವಾಮಿ ಮಹಾಮಾಯಿ ದೇವಸ್ಥಾನಡು ಪೀರ ಪ್ರತಿಷ್ಠೆ ಬ್ರಹ್ಮಕಲಶ ಮಾರ್ಚ್ ಮುಪ್ಪೇಕು ಗುರುವಾರ ನಡಪುಡು. ಆಲೆಕ್ಕುಡು ಐತಾರ ಪುದೆಕಾಣಿಕೆ ಮೆರವಣಿಗೆ ನಡಪಾಯರು. ಬಂಟ್ವಾಳ ತಾಲೂಕು ಸಂಗಬೊಟ್ಟು ಸಿದ್ದಕಟ್ಟೆದ ಪಣಂಬೂರು ಶ್ರೀ ವೀರಭದ್ರ ಸ್ವಾಮಿ ಮಹಾಮಾಯಿ ದೇವಸ್ಥಾನನು ಪಿರ ಪೊಸತ್ ಮಲ್ತದು ಶಿಲೆ ಕಲ್ಲಡು ಕಟ್ಟದು ಶ್ರೀ ಮಹಾಗಣಪತಿ, ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ವೀರಭದ್ರ ಸ್ವಾಮಿ ದೇವರು ಬೊಕ್ಕ ಶ್ರೀ ಧೂಮಾವತಿ ಪರಿವಾರ ದೇವರ್ಲೆರ್ನ ಪೆರಪ ಪ್ರತಿಷ್ಠೆ ಬೊಕ್ಕ ಬ್ರಹ್ಮಕಲಶದ ಕಾರ್ಯಲು ಶುಕ್ರವಾರ ಶುರುವಾತನು. ಮೂಜನೇ ದಿನ ಆಯ್ತಾರ ಮಧ್ಯಾಹ್ನ ಪುದೆಕಾಣಿಕೆ ಮೆರವಣಿಗೆ ಅಟ್ಟಣೆ ಮಲ್ತದಿತ್ತೆರು. ಸಿದ್ದಕಟ್ಟೆ ಕೋರಿಯಾರ್ ಶ್ರೀ ದುರ್ಗಾ ಮಹಾಮಾಯಿ ದೇವಸ್ಥಾನಡ್ದು ಊರ ಪರವೂರ ದಾನಿಲು ಬೊಕ್ಕ ಸಂಘ ಸಂಸ್ಥೆಲಿನ ಸಾಯ ಸಕಾರದೊಟ್ಟುಗು ಗಡ್ದುದ ಮೆರವಣಿಗೆ ನಡೆತನು. ಶ್ರೀ ಕ್ಷೇತ್ರ ಪೂಂಜಾದ ವ್ಯವಸ್ಥಾಪನಾ ಸಮಿತಿ ಗುರ್ಕಾರ್ಯರು ರತ್ನಕುಮಾರ್ ಚೌಟ, ಪದ್ಮಾ ಸರ್ವಿಸಸ್ ಬಿಸಿ ರೋಡ್ದ ಐತಪ್ಪ ಆಳ್ವ, ಕೊಯಿಲಾ ಶ್ರೀ ಮಹಾಗಣಪತಿ ದೇವಸ್ಥಾನದ ಪದ್ಮರಾಜ್ ಬಳ್ಳಾಲ್ ಮಾವಂತೂರು, ಸಿದ್ದಕಟ್ಟೆದ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘದ ದಿನೇಶ ಸುಂದರ ಶಾಂತಿ, ಕೋರಿಯಾರ್ ಕ್ಷೇತ್ರದ ಗುರಿಕಾರ್ಯರು ಗೋಪಾಲಗೌಡ ಇತದು ಮೆರವಣಿಗೆ ಉದಿಪನಾಂಡು. ಊರ ಪರ ಊರ ಭಕ್ತರು ಅರಿ ತಾರಾಯಿ ಕಾಯಿ ಕಜುಪು ಸೊತ್ತುಲು ಫಲವಸ್ತುಲು ಬೊಕ್ಕ ಬಾಜನುಲೆನು ಒದಗಾದಿತ್ತದು ಪುದೆಕಾಣಿಕೆ ಮೆರವಣಿಗೆ ಸಿದ್ದಕಟ್ಟೆ ಸಂಘಬೊಟ್ಟು ಶ್ರೀ ಪಣಂಬೂರು ವೀರಭದ್ರ ಸ್ವಾಮಿ ಮಹಾಮಾಯಿ ದೇವಸ್ಥಾನಗೂ ಬತ್ತಂಡು. ಬ್ರಹ್ಮಕಲಶ ಸಮಿತಿ ದಕ್ಲು, ಜೀರ್ಣೋದ್ಧಾರ ಸಮಿತಿ ದಕ್ಲು ಬೊಕ್ಕ ಆಡಳಿತ ಮಂಡಳಿ ದಕ್ಲು ಮೆರವಣಿಗೆನು ದೇವಸ್ಥಾನಗೂ ಎದ್ಕೊಂಡಿರು. ಮಾರ್ಚ್ ಮುಪ್ಪೇಕು ಗುರುವಾರ ದೇವೆರ್ನ ಪೆರಪ ಪ್ರತಿಷ್ಠೆ ಬೊಕ್ಕ ಬ್ರಹ್ಮಕಲಶಗೂ ಅಟ್ಟಣೆ ಆತಂಡು. ನರಿಂಗಾಣ ಕಂಬಳಗು ಗ್ಯಾಲರಿ ಮಲ್ಪಡುಂದು ಆಸೆ ಉಂಡು. ಉಂದೆನು ಮಾದರಿ ಜೋಡುಕರೆ ಮಲ್ತದು ನನದ ಜೋಕ್ಲೆಗು ಬುಡ್ದು ಕೊರಡುಂದು ನರಿಂಗಾಣ ಲವಕುಶ ಜೋಡುಕರೆ ಕಂಬಳದ ಸಾರಥಿ ಶಾಸಕರು ಯುಟಿ ಖಾದರ್ ಪಂತಿರು. ಆರು ಕಂಬಳ ಮುಗಿತಲುಡು ಸರ್ವೆರೆಗ್ಲ ಸೊಲ್ಮೆ ಸಂದಾದ ಪಾತಿರಿಯರು. ಉಳ್ಳಾಲ ತಾಲೂಕುದ ಮೋರ್ಲಾ ಬೋಳಡು ನಡತಿನ ಲವಕುಶ ಜೋಡುಕರೆ ಸುರುತ ನರಿಂಗಾಣ ಕಂಬಳಡು ಕನೆಪಲೈಡು ಐನು ಜೋಡು ಎರುಕುಲು, ಅಡ್ಡಪಲೈಡು ಆಜಿ ಜೋಡು, ಬಲ್ ಮಲ್ಲೆಟ್ ಇರುವ ಜೋಡು, ನಾಯರ್ ಮಲ್ಲೆಟ್ ಇರುವತ್ತಾಜಿ ಜೋಡು, ಬಲ್ ಎಲ್ಯೆಟ್ ಇರುವತ್ತ ನಾಲು ಜೋಡು, ನಾಯರ್ ಎಲ್ಯೆಟ್ ನಲ್ಪತ್ತೈದು ಜೋಡು, ನಾಯರ್ ಸಬ್ ಜೂನಿಯರ್ ಅಶ್ಪತ್ತ ಒಂಜಿ ಜೋಡು, ಇಂಚ ನೂತ ಎನ್ಪತ್ತ ಏಳು ಜೋಡು ಎರುಕುಲು ಪಾಲ್ದೆತ್ತೊಂಡ.
ಕನೆಪಲೈಡ್ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಬೊಕ್ಕ ಕಾಂತಾರ ಬೇಲಾಡಿ ಬಾವ ಅಶೋಕ್ ಶೆಟ್ಟಿಯರ್ನ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಇನಾಮ್ ಗಿಂದ್ಯ. ಅಡ್ಡಪಲೈಡ್ ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಬೊಕ್ಕ ಪೆರಿಯಾವು ಗುತ್ತು ನವೀನ್ ಚಂದ್ರ ಗಟ್ಟಿಯಾಲ್ರಿನ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಇನಾಮುಗು ಸಂಧ್ಯಾ. ಬಲ್ಲು ಮಲ್ಲಿಟ್ಟು ನಂದಳಿಕೆ ಶ್ರೀಕಾಂತ್ ಭಟ್ರಿನ ಎ ಎರುಕುಲು ಬೊಕ್ಕ ಕೊಳಕೆ ಇರುವತ್ತೂರು ಭಾಸ್ಕರ ಕೋಟ್ಯಾನ್ರಿನ ಎ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಇನಾಮು ಪಡೆಯ. ಬಲ್ಲಿ ಎಲ್ಲಿಯಟ್ಟು ಬೊಳುವಾಯಿ ಪುತ್ತಿಗೆ ಪೇರುಡಿ ಗುತ್ತು ಕೌಶಿಕ್ ದಿನಕರ್ ಶೆಟ್ಟಿ ಬೊಕ್ಕ ನಕ್ರೆ ಮಹೋದರ ನಿವಾಸ ಇಶಾನಿ ನಾರಾಯಣ ಭಂಡಾರಿಯರ್ನ ಎ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ತಾನ ಪಡೆಯ. ನಾಯರ್ ಮಲ್ಲಿಟ್ಟು ಬುಳ್ಳಿಪಾಡಿ ಕೈಪ ಶಿವಯ್ಯ ಮಾಂಕು ಭಂಡಾರಿಯರ್ನ ಎ ಎರುಕುಲು ಬೊಕ್ಕ ಕಕ್ಕೆ ಪದವು ಪೇರ್ಂಗಾಲ್ ಬಾಬು ವೆಂಕಪ್ಪ ಗೌಡ್ರಿನ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಇನಾಮುಗಿಂದ್ಯ. ನಾಯರ್ ಎಲ್ಲಿಟ್ಟು ಅಲ್ಲಿಪಾದೆ ದೇವಸ್ಯ ಪಡೂರು ವಿಜಯ ವಿ ಕೋಟ್ಯಾನ್ ಬೊಕ್ಕ ಪಣೋಲಿ ಬೈಲ್ ಬುಳ್ಳಾಯಿ ಚೇತನ್ ಚಂದಪ್ಪ ಪೂಜಾರಿಯರ್ನ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಇನಾಮುಗು ಸಂಧ್ಯಾ. ಸಬ್ ಜೂನಿಯರ್ ನಾಯರಡು ಮಂದಾರ್ತಿ ಶೀರೂರು ಮುದ್ದುಮನೆ ಗೋಪಾಲ ನಾಯಕ್ ಬೊಕ್ಕ ಅಂಬಳ ಮೊಗೇರು ಕೋಟ್ರಗುತ್ತು ಅಘನ್ಯ ನಿಖಿಲ್ ಕೊಟ್ಟಾರಿಯರ್ನ ಎರುಕುಲು ಒಂಜಿ ಬೊಕ್ಕ ರಡ್ಡನೆ ಸ್ಥಾನ ಪಡೆಯ. ಮುಗಿತಲಾಲಿ ಸಿಡು ಬಿನ್ನೇರ್ ಬೊಕ್ಕ ನರಿಂಗಾಣ ಕಂಬುಳ ಸಮಿತಿದ ಕುಲು ಇತದು ಇನಾಮು ಪಟ್ಟಿಯರು. ನರಿಂಗಾಣ ಲವಕುಶ ಜೋಡುಕರೆ ಕಂಬುಳದ ಸಾರಥ್ಯ ವಹಿಸಿದಿನ ರಾಜ್ಯ ವಿಧಾನಸಭೆತ ಎದುರು ಪಕ್ಷದ ಒತ್ತು ನಾಯಕಿ ಯುಟಿ ಖಾದರ್ ಪಾತಿರ್ದು ಮಿತ್ತಗು ಮುಲ್ಪ ಗ್ಯಾಲರಿ ಮಲ್ಪುಡುಂದು ಆಸೆ ಉಂಡು. ಇಂದೇನು ಮಾದರಿ ಜೋಡುಕರೆ ಮಲ್ತದು ನನದ ಜೋಕ್ಲೆಗ್ ಬುಡ್ದು ಕೊರಡು. ದೇವಸ್ಥಾನದಕುಲು ಪಳ್ಳಿದಕುಲು ಇಂಗ್ರಜಿದಕುಲು ಒಂಜೊಂಜಿ ಪವನ್ ಬಂಗಾರ ಕೊರ್ಪೆಂದ್ ಪನ್ಪುನ ಕೇನ್ನಗ ಬಾರಿ ಖುಷಿ ಆವೊಂದುಂಡು. ಇಂದು ಜಿಲ್ಲೆದ ಇತಿಹಾಸ ಮಲ್ತಿನ ಕಂಬುಳ ಅಂದ ಆತುಂಡು. ಪಾಲ್ದಿತ್ತೊನ್ನ ಸಾಯ ಸಾಕಾರ ಕೊರ್ನ ಮಾತಿರಿಗ್ಲ ಸೊಲ್ಮೆ ಸಂದಾವೆಂದ್ ಪಂಡಿರು.
ಒಂದು ಮಾದರಿಯಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತು ಸರ್ವರಿಗೆ ಬೇಕಾಗುವಂತ ಉಪಯೋಗ ಆಗುವಂತ ತುಳು ಗ್ರಾಮದವನ್ನು ಕೂಡ ಇಲ್ಲಿ ನಾವು ಸ್ಥಾಪನೆ ಮಾಡಲಿಕ್ಕೆ ಎಲ್ಲಾ ರೀತಿಯ ಯೋಜನೆ ಮುಂದಿನ ಆಗ್ತವೆ.
ಬುಡೊಡ್ಚಿ ಒಂಚೂರು. ಹಾ, ರಡ್ಡ್ ನಿಮಿಷ ಪನ್ಪ ಅವೇ.
ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಒಂದು ಕಂಬಳಕ್ಕೆ ಬಂದಂತ ಪ್ರತಿಯೊಂದು ಕಂಬಳದ ದಣಿಯವರಿಗೂ ಕೂಡ, ಮಾಲೀಕರಿಗೂ ಕೂಡ ನಾನು ಸ್ವಾಗತಿಸಿಕೊಂಡು, ಬಹುಶಃ ಅವ್ರು ಬಂದಂತ ಎಲ್ಲವರ ಸಿಬ್ಬಂದಿ ವರ್ಗದಲ್ಲಿ ಅಸಿಸ್ಟೆಂಟ್ ಇರಲಿ, ಪ್ರೋತ್ಸಾಹ ಕೊಡೋರು ಇರಲಿ, ಎಲ್ಲರಿಗೂ ನಾವು ಪ್ರೀತಿ ಸ್ವಾಗತಿಸ್ತೇವೆ.
ಎತ್ತೇರು ಬಿಡ್ಪಲೆ ಲವಕರಿಕ್ ಪನ್ಪ.
ಪ್ರಥಮವಾದ ಕಂಬಳದ ಕಾರಣ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ದಯವಿಟ್ಟು ನಮ್ಮ ಕಾರ್ಯಾಧ್ಯಕ್ಷರ ಮತ್ತು ಸಮಿತಿ ಜೊತೆ ಹೇಳಿ. ಎಲ್ಲ ಉತ್ತಮವಾದ ಕೆಲಸ ನೀವು ಹೊರಗಡೆ ಹೇಳುವಂತ ಕೆಲಸ ಇವತ್ತು ಆಗ್ಲಿ. ಹೆಚ್ಚು ಕಮ್ಮಿ ಏನಾಗಿದೆ ಅದು ಮುಂದಿನ ಎರಡನೇ ಸಲ ಮಾಡುವಾಗ ಅದನ್ನೆಲ್ಲ ನಾವು ಸರಿಪಡಿಸಿಕೊಂಡು ಅದನ್ನು ಅತ್ಯುತ್ತಮವಾಗಿ ಮಾಡಿದ ಕೆಲಸ ನಾವು ಖಂಡಿತವಾಗಿ ಇವತ್ತು ಮಾಡೇ ಮಾಡ್ತೇವೆ ಅಂತ ಹೇಳಿಕೊಳ್ತಾ, ಬಹುಶಃ ಇವರೆಲ್ಲ ಹಿರಿಯ ಕಿರಿಯ ಬಲ ಬೆಳಗಿಂದ ಪ್ರೋತ್ಸಾಹ ಕೊಡುವ ಜೊತೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಇವತ್ತು ನಾವು ನೋಡಿದ್ದೇನೆ ನಾನು. ಬಹುಶಃ ಅದು ನಮ್ಮ ಪರಿಕಲ್ಪನೆ, ಸಣ್ಣ ಸಣ್ಣ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಪರಿಚಯವಾಗಬೇಕಾದ್ರೆ ಇಂಥ ಕಾರ್ಯಕ್ರಮ ಅತ್ಯಗತ್ಯ.
ಕುಂ ಹಾ ಕುಂಬಳ.
ಕುಡ್ಲ ತಾಲೂಕುದ ಸಸಿಬಿತ್ಲು ಶ್ರೀ ಸಾರಂತಾಯ ಗರುಡಿ ಉಳ್ಳಾಯ ದೇವಸ್ಥಾನಡು ಕಾಲಾದಿ ಜಾತ್ರೆ ನಡತೊಂದಿತ್ತದು. ಶನಿವಾರ ರಾತ್ರಿ ದೊಂಪ ಏರ್ದು ಕಾಂತು ಲಕ್ಕಣ್ಣ ಗುರಿಕಾರ್ಯರ್ನ ಇಲ್ಲಡ್ದು ಭಂಡಾರ ಬತ್ತದು ಐತಾರ ಪುಲ್ಯಕಾಂಡೆ ಉಳ್ಳಾಯ ದೈವದ ನೇಮ ನಡತನು.
ಬ್ರಹ್ಮ ವೈದ್ಯರು ಕೋಟಿ ಚೆನ್ನೇರ್ ನಂಚನೆ ಕಾರ್ಣಿಕ ಮೆರೆದು ಅಮರ ದೈವಲಾದು ಆರಾಧನೆ ಪಡೆಯೊಂದುಲೆರು ಕಾಂತಬಾರೆ ಬುಧಬಾರೆರು. ಕುಂದಯ ಬಾರೆ ಬೊಕ್ಕ ಅಚ್ಚು ಬಾರೆರೆಗು ಅಮರ ಜೋಕುಲಾದು ಜನ್ಮಗು ಬತ್ತಿನ ಕಾಂತಬಾರೆ ಬುಧಬಾರೆರು ಕಾಯ ಬುಡ್ದು ಮಾಯಗು ಸಂದದು ಮುಲ್ಕಿ ಸೀಮೆದ ಒರ್ಮ ಮಾಗಣಿಡು ಗರುಡಿ ಕಟ್ಟಾವೊಂದು ಆರಾಧನೆ ಪಡೆಯೊಂದುಲ್ಲೆರು. ಕುಡ್ಲ ತಾಲೂಕುದ ಸಸಿಬಿತ್ಲು ಶ್ರೀ ಸಾರಂತಾಯ ಗರುಡಿ ಉಳ್ಳಾಯ ದೈವಸ್ಥಾನುಡು ಕಾಲಾದಿ ಜಾತ್ರೆ ನಡತೊಂದಿತ್ತದು. ಶನಿವಾರ ರಾತ್ರೆ ದೊಂಪ ಏರ್ದು ಕಾಂತು ಲಕ್ಕಣ ಗುರಿಕಾರೆರ್ನ ಇಲ್ಲಡ್ದು ಭಂಡಾರ ಬತ್ತದು ಐತಾರ ಪುಲ್ಯಕಾಂಡೆ ಉಳ್ಳಾಯ ದೈವದ ನೇಮ ನಡತುಂಡು. ಉಳ್ಳಾಯ ದೈವದ ನೇಮೊಡ್ದು ಬೊಕ್ಕ ಇಷ್ಟ ದೇವತೆ ಮೂಲ ಮೈಸಂದಾಯ ಬೊಬ್ಬರಿಯ ಬೊಕ್ಕ ಪರಿವಾರ ದೈವಲಿನ ನೇಮ ನಡಪಾಯರು. ಕಾಂತಬಾರೆ ಬುಧಬಾರೆರಿಗು ಪಂಚಕಜ್ಜಾಯ ಸೇವೆ ನಡಪಾದು ಭಕ್ತರಿಗು ಪ್ರಸಾದ ಕೊರಿಯರು. ಊರು ಪರವೂರ ಭಕ್ತರು ಪಾಲ್ದಿತ್ತೊಂದು ನೇಮ ತೂದು ದೈವಲಿನ ಇಂಬು ನಟ್ಟೊಂಡೆರು. ದೈವಸ್ಥಾನದ ಅನುವಂಶಿಕ ಮುಕ್ತೇಸರರು ಕಾಂತು ಲಕ್ಷ್ಮಣ ಗುರಿಕಾರ, ಪ್ರಧಾನ ತಂಬಿಲ ಕರಿಪುನ ತೋಚೋಡಿ ಶೇಖರ ಪೂಜಾರಿ, ತಂಬಿಲ ಕರಿಪುನ ಅರುವೆಕೋಡಿ ದಾಮೋದರ ಪೂಜಾರಿ, ಸಮಿತಿದ ಗುರ್ಕಾರ್ಯರು ಜಗನ್ನಾಥ ಕೋಟ್ಯಾನ್, ಒತ್ತು ಗುರ್ಕಾರ್ಯರು ಅನಿಲ್ ಪೂಜಾರಿ ಬೊಕ್ಕ ಸರ್ವ ಸದಸ್ಯರು ಈ ಪೊರ್ತುಡು ಪಾಲ್ಪಡೆದಿತ್ತೆರು. ಪಗಿಲ್ ಪಗಿಲಿಡೆ ಎಲ್ಲಿ ಪ್ರಾಯದ ಆಣನು ರಟ್ಟಾಯರ ತೂದು ಸೋತುಪೋಯಿನ ಸಂಗತಿ ಒಂಜಿ ಚಿಕ್ಕಮಗಳೂರು ನಗರದ ಎಂಜಿ ಮಾರ್ಗುಡು ಐತಾರ ಬಯ್ಯಗ್ ಆಜಿ ಮುಪ್ಪತ್ತೆನ್ಮೇಕ ನಡತದುಂಡು. ಜೋಕ್ಲೇನು ಗೊಬ್ಬೆರೆ ಪಿದೈ ಬುಡುಂಡ ಬಾರಿ ಜಾಗ್ರತೆ ಮಲ್ಪೊಡೊಂದು ಈ ಸಂಗತಿ ಜಾಗೃತಿ ಮೂಡಾದುಂಡು. ಪಗಿಲ್ ಪಗಿಲಿಡೆ ಎಲ್ಯ ಪ್ರಾಯದ ಆಣನು ರಟ್ಟಾಯರ ತೂದು ಸೋತುಪೋಯಿನ ಸಂಗತಿ ಒಂಜಿ ಚಿಕ್ಕಮಗಳೂರು ನಗರದ ಎಂಜಿ ಮಾರ್ಗುಡು ಐತಾರ ಬಯ್ಯಗ್ ಆಜಿ ಮುಪ್ಪತ್ತೆನ್ಮೇಕ ನಡತದುಂಡು. ಜನಕುಲು ನಡತಂದು ಪೋಪನ ಸಾದಿಡು ಕೆಲವರು ಸೇರ್ದು ಗೊಬ್ಬೊಂದು ಪುನಗ ಒರಿ ಆಣನ ರಟ್ಟಾಯರೆ ಪುಣೆತೆ ದೆರ್ತದ ಪುಗೆಲಡು ಕುಲ್ಲಾದ ರಬ್ಬಸೊಡು ನಡತದೆ. ಆಣು ಪುಗೆಲೆಡ್ದು ಜಾರ್ದು ತಪ್ಪಾದೆ. ಧೈರ್ಯಡು ಸಾಹಸ ತೋಜಾದಿನ ಆಣು ಯುಕೆಜಿ ಕಲ್ತೊಂದಿತ್ತದು. ಈ ಸಂಗತಿರ್ದು ಜನಕ್ಲೆನ ಬಾರಿ ಮೆಚ್ಚುಗೆ ಪಡೆತೆ. ಸಿನಿಮಾದ ರೀತಿ ಒಂದು ನಡತಂಡಲ ಪಕ್ಕ ಏರೆಗ್ಲ ಗೊತ್ತಾತಜಿ. ಆಣನ ರಟ್ಟಾಯರೆ ತುಯಿನಾಯನ ಗುರ್ತು ಸಿಸಿ ಕ್ಯಾಮರಾಡು ತೋಜಿತುಂಡು. ಇತ್ತೆ ಜೋಕ್ಲೆಗ್ ಅರೆಗಾಲದ ರಜೆ ಅಂಚಾದ್ ಇಲ್ಲಲ್ದ ಪಿದೈ ಗುಬ್ಬೊಂದುಪ್ಪುವ. ಜೋಕ್ಲೆನ ಪಿದೈ ಪೋಯರೆ ಬುಡುಂಡ ಬಾರಿ ಜಾಗ್ರತೆ ವಹಿಸುಡುಂದು ಈ ಸಂಗತಿ ಜಾಗೃತಿ ಮೂಡಾತುಂಡು. ಕುಡ್ಲದ ಮಹತ್ವಬಾರ ಶ್ರೀ ಮಂಗಳಾದೇವಿ ದೇವಸ್ಥಾನಡು ದೇವಸ್ಥಾನ ಬೊಕ್ಕ ಕರ್ನಾಟಕ ಸರ್ಕಾರದ ತಿರ್ಗಾಟ ಉದ್ಯಮ ಇಲಾಖೆದ ನಿಲೆಟ್ಟು ಮೂಜಿ ಕೋಟಿ ರೂಪಾಯಿ ಖರ್ಚಿಡು ಕಟ್ಟೊಂದು ಪುನಃ ಯಾತ್ರೆ ನಿವಾಸದ ಶಿಲಾನ್ಯಾಸ ಕಾರ್ಯಕ್ರಮ ಸೋಮವಾರ ನಡೆತಂಡು. ಶಾಸಕರು ವೇದವ್ಯಾಸ್ ಕಾಮತ್ ಶಿಲಾನ್ಯಾಸ ನಡಪಾಯರು.
ಕುಡ್ಲದ ಮಹತೋಬಾರ ಶ್ರೀ ಮಂಗಳದೇವಿ ದೇವಸ್ಥಾನಡು ದೇವಸ್ಥಾನ ಬೊಕ್ಕ ಕರ್ನಾಟಕ ಸರ್ಕಾರದ ತಿರ್ಗಾಟ ಉದ್ಯಮ ಇಲಾಖೆದ ನಿಲೆಟ್ಟು ಮೂಜಿ ಕೋಟಿ ರೂಪಾಯಿ ಖರ್ಚು ಕಟ್ಟೊಂದುಪ್ಪುನ ಯಾತ್ರಿ ನಿವಾಸದ ಶಿಲಾನ್ಯಾಸ ಕಾರ್ಯಕ್ರಮ ಸೋಮವಾರ ನಡೆತಂಡು. ಶಾಸಕರು ವೇದವ್ಯಾಸ್ ಕಾಮತ್ ಶಿಲಾನ್ಯಾಸ ನಡಪಾಯರು. ಶಾಸಕರು ಪಾತಿರ್ದು ಮಂಗಳಾದೇವಿ ದೇವಸ್ಥಾನ ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆದ ಸುತ್ತುಗು ಸೇರ್ದಿತ್ತದು ಮುಲ್ಪ ಒವ್ವೇ ಕೆಲಸ ಆವುಡುಂದಾಂಡ ರಾಜ್ಯ ಬೊಕ್ಕ ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆಪುನವು ಕಡ್ಡಾಯ. ಭಕ್ತರ್ನ ಅನುಕೂಲಗಾದ ಯಾತ್ರೆ ನಿವಾಸ ಕಟ್ಟುನವು ಪಾಕ ವರ್ಷಲಿನ ಕನ ಆದಿತ್ತದು ಮಾತಾ ಅಡೆಪು ತಡೆಪುಲಿನ ದೂರ ಮಲ್ತದು ಯಾತ್ರೆ ನಿವಾಸ ಶಿಲಾನ್ಯಾಸ ಮಲ್ತದುಂಡು. ಆಯ್ನಾತ್ ಬೇಗ ಮುಂದಿನ ಕಟ್ಟದ ಭಕ್ತರಿಗೂ ಸೇವೆ ಒದಗಡೆಂದು ಆರ್ಪಂಡೆರು. ಮೇಯರ್ ಜಯಾನಂದ ಅಂಚನ್, ಮಂಗಳದೇವಿ ದೇವಸ್ಥಾನದ ಆಡಳಿತ ಮುಕ್ತೇಸರರು ಪಿ ರಮನಾಥ ಹೆಗ್ಡೆ, ದುಂಬುದ ಮೇಯರ್ ಪ್ರೇಮನಾಥ ಶೆಟ್ಟಿ, ಕುಡ್ಲದ ನಗರಾಭಿವೃದ್ಧಿ ಪ್ರಾಧಿಕಾರದ ಗುರ್ಕಾರ್ಯರು ರವಿಶಂಕರ್ ಮಿಜಾರ್, ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ದುಂಬುದ ಗುರ್ಕಾರ್ಯರು ನಿತಿನ್ ಕುಮಾರ್, ಮಂಗಳಾದೇವಿ ಸೇವಾ ಸಮಿತಿ ಗುರ್ಕಾರ್ಯರು ಅಶೋಕ್ ಕುಮಾರ್ ಪಾಲ್ದಿತ್ತೊಂಡೆರು.
ಇದರ ನೂರೈವತ್ತು ಮುನ್ನೂರು ಇನ್ನೂರು ಮೀಟರ್ ಹತ್ರ ನೂರು ಮೀಟರ್ ಹತ್ರ ಯಾವುದೋ ಯಾವುದೇ ಕೂಡ ಎರಡು ಅಂತಸ್ತಿನಕ್ಕಿಂತ ಮೇಲೆ ಯಾವುದೇ ಬಿಲ್ಡಿಂಗ್ ಕಟ್ಟಲಿಕ್ಕಿಲ್ಲ, ಇದು ನಿಯಮ. ಹಾಗಾಗಿ ಒಂದು ಐವತ್ತು ನೂರು ಮೀಟರ್ ನಿಯಮ ಬಿಟ್ಟು ಮತ್ತೆ ಕಟ್ಟಬಹುದು. ಆ ರೀತಿಯ ವಾತಾವರಣದಲ್ಲಿರುವಂಥ ಸಂದರ್ಭದಲ್ಲಿ ಮಂಗಳಾಂಬಿಕೆ ಈ ಜಾಗದಲ್ಲಿ ಹಲವಾರು ವರ್ಷದಿಂದ ಯಾತ್ರಿ ನಿವಾಸ ಆಗಬೇಕು, ಈ ಯಾತ್ರಿ ನಿವಾಸ ಆಗಬೇಕು ಅಂತೇಳಿ ಕಳೆದ ಹಲವಾರು ವರ್ಷಗಳಿಂದ ಭಕ್ತಾಭಿಮಾನಿಗಳದ್ದು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳದ್ದು, ಈ ಭಾಗದ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಹಿರಿಯ ಕಿರಿಯ ಬಂಧುಗಳದ್ದು, ಅರ್ಚಕರದ್ದು, ನಿವಾಸಿಗಳದ್ದು ಎಲ್ಲರ ಬೇಡಿಕೆ ಆಗಿತ್ತು.
ಪೆರ್ಮಂಕಿ ಪಾಲಿಕಟ್ಟೆದ ಶ್ರೀ ವೈದ್ಯನಾಥ ಮೈಸಂದಾಯ ಧೂಮಾವತಿ ಬಂಟ ದೈವಲಿನ ದೈವಸ್ಥಾನದ ಪೆರ್ಮಾಯಿ ಪಾಲಿಕಟ್ಟೆದಾಯನ ಕಾಲಾದಿ ಸಿರಿ ಸಿಂಗಾರದ ನೇಮದ ಲೆಕ್ಕೊಡು ಶನಿವಾರ ಬಯ್ಯಗು ಪಾವಂಜೆ ಮೇಳೊಡ್ದು ಶ್ರೀದೇವಿ ಮಹಾತ್ಮೆ ಆಟ ಅಟ್ಟಣೆ ಮಲ್ತದಿತ್ತೆರು. ಪೆರ್ಮಂಕಿ ಪಾಲಿಕಟ್ಟೆದ ಶ್ರೀ ವೈದ್ಯನಾಥ ಮೈಸಂದಾಯ ಧೂಮಾವತಿ ಬಂಟ ದೈವಲಿನ ದೇವಸ್ಥಾನದ ಪೆರ್ಮಯಿ ಪಾಲಿಕಟ್ಟೆದಾಯನ ಕಾಲಾದಿ ಸಿರಿಸಿಂಗಾರದ ನೇಮದ ಲೆಕ್ಕೊಡು ಶನಿವಾರ ಬಯ್ಯಗು ಶ್ರೀದೇವಿ ಮಹಾತ್ಮೆ ಆಟ ಅಟ್ಟಣೆ ಮಲ್ತದಿತ್ತೆರು. ಭಾಗವತೆರು ಪಟ್ಲ ಸತೀಶ್ ಶೆಟ್ಟಿ ದುಂಬಾಳ್ತೆಡು ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ನಾಗವೃಜ ಕ್ಷೇತ್ರ ಪಾವಂಜೆ ಆಟದ ಮೇಳದಕುಲು ಶ್ರೀದೇವಿ ಮಹಾತ್ಮೆ ಪ್ರಸಂಗದ ಆಟ ಗೊಬ್ಬುದು ತೋಜಾಯರು. ಊರ್ದ ಸುತ್ತಮುತ್ತದ ಬೊಕ್ಕ ಪರವೂರ್ದ ಆಟದ ಅಭಿಮಾನಿಲು, ದೈವಸ್ಥಾನ ಸಮಿತಿದಕುಲು, ಶ್ರೀ ಅಯ್ಯಪ್ಪ ಭಕ್ತವೃಂದ ಪೆರ್ಮಂಕಿದಕುಲು ಆಟ ತುಯ್ಯರು.
ತ್ರಿಮೂರ್ತಿಗಳಿಂದಲೂ ಪರಿಹಾರ ಸಿಗದೆ ಹೋಗಲಿ.
ಮಳಲಿ ಮೇಗಿನ ಮನೆ ಧರ್ಮದೇವತಾ ಚಾವಡಿಡು ಅಣ್ಣಪ್ಪ ಪಂಜುರ್ಲಿ ಬೊಕ್ಕ ಪರಿವಾರ ದೈವಲಿಗ ಗಗ್ಗರ ಸೇವೆ ಬರ್ಪುನ ಏಪ್ರಿಲ್ ಪದ್ನಾಲ್ಕು ಶುಕ್ರವಾರ ನಡಪುಂಡು. ಆನಿಕಾಂಡೆ ನಾಗದೇವರಿಗೆ ಆಶ್ಲೇಷ ಬಲಿ, ಮಧ್ಯಾಹ್ನ ನುಪ್ಪು ಪ್ರಸಾದ ಸೇವೆ, ಪಯ್ಯ ನಾಲ್ಕು ಗಂಟೆಗೆ ಮೈಸಂದಾಯ ನೇಮ, ಆಜೆಡ್ದು ಸತ್ಯದೇವತೆ ಗಗ್ಗರ ಸೇವೆ, ರಾತ್ರಿ ಎನ್ಮೇಡ್ದು ಮರ್ಲು ಜುಮಾದಿ ಬೊಕ್ಕ ಬಂಟ ನೇಮ, ಪತ್ತೊಂಜು ಗಂಟೆಡ್ದು ಬೊಕ್ಕ ಮಂತ್ರದೇವತೆ ಕಲ್ಲುಟ್ಟಿ ಪಂಜುರ್ಲಿ ಅಣ್ಣಪ್ಪ ಪಂಜುರ್ಲಿ ಬೊಕ್ಕ ಜೋಡಿ ಪಂಜುರ್ಲಿ ದೈವಲೆಗ್ ಗಗ್ಗರ ಸೇವೆ ನಡಪರೆ ಉಂಡುಂದು ಮೇಗಿನ ಮನೆ ಗಣಪನಾಯಕ ಬೊಕ್ಕ ಕುಟುಂಬದ ಕುಲು ಪ್ರಕಟಣೆಡು ತೆರಿಪಾದೆರು. ಇಡೆಗು ಇನ್ನಿತ ನಮ್ಮ ಕುಡ್ಲ ತುಳು ವಾರ್ತೆಲು ಮುಗಿಂಡು. ನನ್ನೆಲ್ಲೈತೆ ಪೊರ್ತುಗು ನಮ್ಮ ಕುಡ್ಲ ತುಳು ವಾರ್ತೆಲು.